Hi, hello, ನಮಸ್ಕಾರ. ಸ್ಮಾರ್ಟ್ ಸ್ಕ್ರೀನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಶ್ವೇತಾ ಕಲ್ಕಣಿ. ಈ ವಾರದ ಕಿಚ್ಚನ ಪಂಚಾಯಿತಿಯಲ್ಲಿ ಯಾರಿಗೆ ಉತ್ತಮ ಸಿಗಬಹುದು ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆ ಮಾಡೋಣ. ರಕ್ಷಿತಾ ಶೆಟ್ಟಿಯಿಂದ ಗಿಲ್ಲಿಗೆ ಉತ್ತಮ ಸಿಕ್ಕಿತ್ತು, ಮತ್ತೆ ರಕ್ಷಿತಾ ಶೆಟ್ಟಿಯಿಂದ ಈಗ ಮಾಳುಗೆ ಉತ್ತಮ ಸಿಗುತ್ತಾ ಅನ್ನೋ ಪ್ರಶ್ನೆ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಮಾಳುಗೆ ರಕ್ಷಿತಾಳಿಂದ ಯಾಕೆ ಉತ್ತಮ ಸಿಗಬೇಕು ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಒಂದಷ್ಟು ಅನಲೈಸ್ ಮಾಡ್ತಾ ಹೋಗೋಣ. ವಿಡಿಯೋನ ಅಂತ್ಯದವರೆಗೂ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಾಮೆಂಟ್, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ವೀಕ್ಷಕರೇ, ಬಿಗ್ ಬಾಸ್ ಮನೆ ಸದ್ಯಕ್ಕೆ ಬಿಬಿ ಪ್ಯಾಲೇಸ್ ಆಗಿತ್ತು. ಈ ಬಿಬಿ ಪ್ಯಾಲೇಸ್ಗೆ ಹೊರಗಡೆಯಿಂದ ಅಂತಂದ್ರೆ ಕಳೆದ ಸೀಸನ್ 11ರ 5 ಗೆಸ್ಟ್ಗಳು ಮನೆಗೆ ಬಂದಿರ್ತಾರೆ. ಆಗ ಅವ್ರನ್ನ ಯಾವ ರೀತಿಯಾಗಿ ಅವ್ರು ನೋಡ್ಕೊಳ್ತಾರೆ, ಅವ್ರು ಯಾವ ರೀತಿ ಉಪಚರಿಸ್ತಾರೆ, ಅತಿಥಿಗಳನ್ನ ಸತ್ಕಾರ ಮಾಡ್ತಾರೆ, ಇದೆಲ್ಲವೂ ಕೂಡ ಮ್ಯಾಟರ್ ಆಗುತ್ತೆ. ಅವರು ಒಂದಿಷ್ಟು ಪಾಯಿಂಟ್ಸ್ ಗಳನ್ನ ಕೊಡ್ತಾರೆ. ಸೊ ಮನೆ ಮಂದಿ ಏನಿದ್ರಲ್ಲ ಅವರೆಲ್ಲರೂ ಕೂಡ ಸ್ಟಾಫ್ ಗಳಾಗಿರ್ತಾರೆ, ಬಿಬಿ ಪ್ಯಾಲೇಸ್ ನ ಸ್ಟಾಫ್ ಗಳಾಗಿರ್ತಾರೆ. ಸೊ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ಒಂದೊಂದು ಡಿಪಾರ್ಟ್ಮೆಂಟ್ ಅಂತ ವಹಿಸಿದ್ರು. ಆಗ ಎಲ್ರು ಕೂಡ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾ ಇದ್ರು. ಆ ಸಮಯದಲ್ಲಿ ರಕ್ಷಿತಾ ಶೆಟ್ಟಿಗೆ ಮತ್ತೆ ಮಾಳು ನಿಪ್ನಾಳ್ ಇವರಿಬ್ರಿಗೂ ಕೂಡ ಅಂದ್ರೆ ಸ್ವಚ್ಛ ಮಾಡುವಂತಹ ಕೆಲಸವನ್ನ ಇವರಿಗೆ ವಹಿಸಿರ್ತಾರೆ. ಅಂತಂದ್ರೆ ಕ್ಲೀನಿಂಗ್ ಕೆಲಸ ಇವರಿಬ್ಬರದಾಗಿರುತ್ತೆ. ಸೊ ಹೀಗಾಗಿ ಮನೆಯಲ್ಲಿರುವಂತಹ ಪಾತ್ರೆಗಳು ಮತ್ತೆ ಕಸ ಹೊಡೆಯೋದು ಇದೆಲ್ಲವೂ ಕೂಡ ವಾಶ್ ಮಾಡೋ ಕೆಲಸ ಇವ್ರದಾಗಿರುತ್ತೆ. ಕಸನೂ ಹೊಡಿಬೇಕು ಮತ್ತೆ ಪಾತ್ರೆಗಳನ್ನು ಕೂಡ ತೊಳಿಬೇಕು. ಎಲ್ಲಾದ್ರೂ ಏನಾದ್ರೂ ಕ್ಲೀನ್ ಇರ್ಲಿಲ್ಲ ಅಂತಂದ್ರೆ ಇವರ ಡಿಪಾರ್ಟ್ಮೆಂಟ್ ಆಗಿರುತ್ತೆ, ಇವರೇ ಅದನ್ನ ನೋಡ್ಕೊಂಡು ಕ್ಲೀನ್ ಮಾಡ್ಬೇಕಾಗಿರುತ್ತೆ. ಸೊ ಈ ಸಂದರ್ಭದಲ್ಲಿ ನಿಮಗೆ ಗೊತ್ತು ರಕ್ಷಿತಾ ಶೆಟ್ಟಿ ಎಷ್ಟು ಅಚ್ಚುಕಟ್ಟಾಗಿ ಕೆಲಸ ಮಾಡ್ತಾರೆ ಅಂತ ಹೇಳಿ. ಹಾಗೆ ಅವ್ರ ಕಣ್ಮುಂದೆ ಏನಾದ್ರೂ ತಪ್ಪು ನಡೆದ್ರೆ ಅವ್ರನ್ನ ಬಿಡೋದೇ ಇಲ್ಲ, ಜನ್ಮ ಜಾಲಾಡ್ಬಿಡ್ತಾಳೆ ಅನ್ನೋದು ಕೂಡ ಗೊತ್ತಿದೆ. ಈ ಸಂದರ್ಭದಲ್ಲಿ ಏನಾಗತ್ತೆ, ಮೊದಲನೇದಾಗಿ ಧ್ರುವಂತ್ಗೂ ರಕ್ಷಿತಾ ಶೆಟ್ಟಿಗೂ ಇತ್ತೀಚೆಗೆ ಆಗೇ ಬರ್ತಾ ಇಲ್ಲ, ಇಬ್ರು ಕೂಡ ಹಾವು ಮುಂಗ್ಸಿ ತರ ಆಗ್ಬಿಟ್ಟಿದ್ದಾರೆ. ಹೀಗಾಗಿ ಹೀಗಿರುವಂತಹ ಸಂದರ್ಭದಲ್ಲಿ ಏನಾಗುತ್ತೆ, ರಕ್ಷಿತಾ ಶೆಟ್ಟಿ ಅವರು ಪಾತ್ರೆಗಳನ್ನ ವಾಶ್ ಮಾಡ್ತಿರ್ತಾರೋ ಏನೋ, ಆ ಸಮಯದಲ್ಲಿ ಇಲ್ಲಿ ಧ್ರುವಂತ್ ಅವರು ಒಂದು ತಟ್ಟೆಯನ್ನ ತೆಗೆದುಕೊಂಡು ಬರ್ತಾರೆ. ಅವರು ಊಟ ಮಾಡಿರುವಂತ ತಟ್ಟೆಯನ್ನ ತೆಗೆದುಕೊಂಡು ಬಂದು ಡೈರೆಕ್ಟ್ ಆಗಿ ಸಿಂಕ್ ಅಲ್ಲಿ ಹಾಕ್ತಾರೆ. ಅದರ ಜೊತೆಗೆ ಟಿಶ್ಯೂ ಪೇಪರ್ ಅನ್ನು ಕೂಡ ಬಿಸಾಕ್ಬಿಟ್ಟಿರ್ತಾರೆ. ಆಗ ರಕ್ಷಿತಾ ಶೆಟ್ಟಿ ಕೇಳ್ತಾಳೆ, ನೋಡಿ ಹೀಗೆ ಟಿಶ್ಯೂ ಪೇಪರ್ ಅನ್ನ ಹಾಕ್ಬೇಡಿ, ಬೇಕಿದ್ರೆ ತಟ್ಟೆ ಹಾಕಿ, ನಮ್ದು ತೊಳೆಯೋ ಕೆಲಸ ನಾವು ತೊಳಿತೀವಿ, ಕ್ಲೀನ್ ಮಾಡ್ತೀವಿ, ಆದ್ರೆ ಟಿಶ್ಯೂ ಹಾಕಿದ್ರೆ ನೀರು ಬ್ಲಾಕ್ ಆಗ್ಬಿಡತ್ತೆ, ಸಿಂಕ್ ಅಲ್ಲಿ ನೀರು ಸರಿಯಾಗಿ ಪಾಸ್ ಆಗೋದಿಲ್ಲ, ಅವಾಗ ನಿಂತ್ಕೊಂಡ್ ಬಿಡತ್ತೆ ನೀರು ಅಂತ ಹೇಳ್ತಾರೆ. ಆಗ ಧ್ರುವಂತ್ ಅವರು ಅದನ್ನ ಸರಿಯಾಗಿ ಕೇಳಿಸ್ಕೊಳಂಗಿಲ್ಲ, ಸುಮ್ನೆ ಅವ್ರ ಮೇಲೆ ರೇಗ್ತಾರೆ. ನಿಮ್ ಕೆಲ್ಸ ಅದು ನೀವು ಮಾಡ್ಬೇಕು, ಹಾಗೆ ಹೀಗೆ, ನಾನ್ ಅಲ್ಲಿಡ್ಬೇಕಾ, ನೀವ್ ಇಲ್ಲಿಡ್ಬೇಕಾ, ನಿಮ್ ಮಾತನ್ನ ನಾನ್ ಕೇಳಿಸ್ಕೋಬೇಕಾ, ಹೀಗೆ ಒಂದಷ್ಟು ಇಲ್ಲ ಸಲ್ಲದಂತಹ ಮಾತುಗಳನ್ನ ಧ್ರುವಂತ್ ಅವ್ರ ಬಾಯಿಂದ ಬರತ್ತೆ. ಈ ನಂತರ ಈ ಜಗಳ ಬೆಳೀತಾ ಬೆಳೀತಾ ಮಾಳು ಅವ್ರಿಗೆ ಶಿಫ್ಟ್ ಆಗ್ಬಿಡತ್ತೆ. ಅಂದ್ರೆ ಇಲ್ಲಿ ಧ್ರುವಂತ್ ಅವರು ರಕ್ಷಿತಾ ಶೆಟ್ಟಿಯ ಮಾತನ್ನ ಕೇಳಿಸ್ಕೊಳ್ಳೋಷ್ಟು ಅವ್ರಿಗೆ ತಾಳ್ಮೆ ಇಲ್ಲ. ಯಾಕಂತಂದ್ರೆ ಇವರಿಬ್ಬರ ನಡುವೆ ಮೊದ್ಲೇದಾಗಿ ಜಗಳ ಇದೆ. ಹಾಗಾಗಿ ನನಗೇನೋ ಟಾಂಟ್ ಮಾಡ್ತಿದ್ದಾಳೆ, ನಂದೇನೋ ತಪ್ಕೊಂಡ್ ಹಿಡಿತಾ ಇದ್ದಾಳೆ ಅನ್ನೋ ಮನಸ್ಥಿತಿ ಧ್ರುವಂತದಾಗಿದೆ. ಸೊ ಈ ಸಂದರ್ಭದಲ್ಲಿ ಮಾಳು ಇಲ್ಲಿ ಇಂಟರ್ಫಿಯರ್ ಆಗಿ, ಅದು ಹಂಗಲ್ಲ ನೋಡಿ, ನೀವು ಟಿಶ್ಯೂ ಏನಾದ್ರೂ ಇಲ್ಲಿ ಬಿಸಾಕ್ಬಿಟ್ರೆ, ಸಿಂಕ್ ಒಳಗ್ ಹಾಕ್ಬಿಟ್ರೆ ನೀರ್ ಬ್ಲಾಕ್ ಆಗತ್ತೆ, ನೀರ್ ಒಳಗ್ ಹೋಗೋದಿಲ್ಲ ಅಂತ ಹೇಳ್ತಾರೆ. ಅದನ್ನ ಟಿಶ್ಯೂನ ನಾವು ಕೈಯಿಂದ ತೆಗಿತಾ ಇರ್ಬೇಕಾಗಿರುತ್ತೆ. ಸೊ ಅದೆಲ್ಲವೂ ಕೂಡ ಪ್ರಾಬ್ಲಮ್ ಆಗುತ್ತೆ, ಅರ್ಥ ಮಾಡ್ಕೊಳ್ಳಿ ಅಂತ ಧ್ರುವಂತ್ ಅವರಿಗೆ ಮಾಳು ಕನ್ವಿನ್ಸ್ ಮಾಡ್ತಿರ್ತಾರೆ. ಆಗ ಧ್ರುವಂತ್ ಅವರು ಸುಮ್ನೆ ಓವರ್ ಆಕ್ಟ್ ಮಾಡ್ತಾ ಮಾಳು ಮಾತನ್ನು ಕೂಡ ಕೇಳಿಸ್ಕೊಳ್ಳೋದಿಲ್ಲ. ನಂತರ ಮತ್ತೆ ರಕ್ಷಿತಾ ಜೊತೆಗೆ ಅವರು ಜಗಳ ಕೇಳಿತಾರೆ. ಆಗ ಅವರು ಪದ ಬಳಸಿರ್ತಾರೆ, ಒಂದು ಪದವನ್ನ ಬಳಸ್ತಾರೆ, ತುಂಬಾ ಅಂದ್ರೆ ತುಂಬಾ ಕೆಟ್ಟದಾಗಿ ಬಳಸಿರುವಂತಹ ಪದ ಅದು. ಅಂತಂದ್ರೆ ಉರಿತಾ ಇದೀಯಾ ನಿನಗೆ, ಉರಿತಾ ಇದೀಯಾ ಅಂತ ಹೇಳಿ ಈ ರೀತಿ ಆಕ್ಷನ್ ಮಾಡ್ತಾ ಪದವನ್ನ ಬಳಸಿರ್ತಾರೆ. ಸೊ ಆಗ ಅಲ್ಲೇ ನಿಂತಹ ಮಾಳೋರು ಒಂದು ಸ್ಟ್ಯಾಂಡ್ ತೆಗೆದುಕೊಳ್ತಾರೆ. ನೋಡು ದೋಸ್ತ, ಹೆಣ್ಮಕ್ಳಿಗೆ ಹಂಗ್ ಮಾತಾಡಕ್ ಹೋಗ್ಬೇಡ, ಅದು ನನ್ನ ಮುಂದಂತೂ ಹಂಗ್ ಮಾತಾಡಬೇಡ, ಸರಿ ಅಲ್ಲ ಅದು ಅಂತ ಹೇಳಿ ಇಲ್ಲಿ ಮಾಳು ಅವರು ಆಟೋಮೆಟಿಕ್ ಆಗಿ ರಿಯಾಕ್ಟ್ ಮಾಡ್ತಾರೆ. ಆಗ ಮಾಳು ಅವ್ರಿಗೆ ನೀ ಏನ್ ಅವಳು ಸಪೋರ್ಟ್ ಮಾಡ್ಕೊಂಡ್ ಬರೋದು ಹಾಗೆ ಹೀಗೆ ಅಂತ ಹೇಳಿ ಧ್ರುವಂತ್ ಅವರು ಮಾಳು ವಿರುದ್ಧವೂ ಕೂಡ ಮಾತಾಡ್ಲಿಕ್ಕೆ ಶುರು ಮಾಡ್ತಾರೆ. ಆಗ ಎಲ್ರು ಕೂಡ ಓಡಾಡ್ ಬರ್ತಾರೆ. ಅಂತಂದ್ರೆ ಕಳೆದ ವಾರದ ಕ್ಯಾಪ್ಟನ್ ಆಗಿದ್ದಂತಹ ಅಭಿಷೇಕ್ ಅವರು ಬಂದು ಏನಾಯ್ತು ಎಂತಾಯ್ತು ಅಂತೆಲ್ಲ ಕೇಳಕ್ ಬರ್ತಾರೆ. ಆಗಲೂ ಸಹಿತ ಮಾಳು ವಿರುದ್ಧವೇ ಇಲ್ಲಿ ಧ್ರುವಂತ್ ಮಾತಾಡ್ತಿರ್ತಾರೆ. ಆಗ ಮಾಳು ಹೇಳ್ತಾರೆ, ಹೆಣ್ಮಕ್ಳಿಗೆ ಇವ್ರು ಹೆಂಗ್ ಮಾತಾಡ್ತಾ ಇದಾರೆ, ಉರಿತಾ ಉರಿತಾ ಅಂತ ಕೇಳ್ತಿದ್ದಾರೆ, ತಪ್ಪಲ್ವಾ, ಹಂಗ್ ಮಾತಾಡ್ಬಾರ್ದಲ್ವಾ ಅಂತ ಹೇಳಿ ಇಲ್ಲಿ ಮಾಳು ಅವರು ಅಭಿಷೇಕ್ ಅವ್ರಿಗೆ ಹೇಳ್ತಾರೆ. ಬಟ್ ಅಭಿಷೇಕ್ ಅವರು ಅದಕ್ಕೊಂದು ಸರಿಯಾದಂತಹ ಒಂದು ಕ್ರಮವನ್ನ ತೆಗೆದುಕೊಳ್ಳೋದಿಲ್ಲ. ಅದನ್ನ ನಾವು ಪಂಚಾಯತಿಯಲ್ಲಿ ಕಾದ್ ನೋಡ್ಬೇಕಾಗತ್ತೆ ಯಾವ ರೀತಿ ಅದರ ಬಗ್ಗೆ ಮಾತಾಡ್ತಾರೆ ಅಂತ. ಒಟ್ಟಿನಲ್ಲಿ ಹೆಣ್ಣಿನ ಪರವಾಗಿ ನಿಂತ್ಕೊಂಡು ವಾಯ್ಸ್ ರೈಸ್ ಮಾಡಿದ್ರಲ್ಲ, ಅದ್ರಲ್ಲೂ ಅವ್ರದ್ದು ಡಿಪಾರ್ಟ್ಮೆಂಟ್ ಅಂದು ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ ಅಂತಂದ್ರೆ ಇಲ್ಲಿ ಮಾಳು ಮತ್ತೆ ರಕ್ಷಿತಾ ಶೆಟ್ಟಿದಾಗಿತ್ತಲ್ವಾ. ಸೊ ಆ ಸಂದರ್ಭದಲ್ಲಿ ತನ್ನ ಡಿಪಾರ್ಟ್ಮೆಂಟ್ ಅಲ್ಲಿರುವಂತಹ ಹುಡುಗಿಗೆ ಒಬ್ಬ ಮನುಷ್ಯ ಬೈತಾ ಇದ್ದಾನೆ, ಬೇರೆ ಕಂಟೆಸ್ಟೆಂಟ್ ಬೈತಾ ಇದ್ದಾನೆ ಅಂತಂದಾಗ ಅಲ್ಲಿ ಸ್ಟ್ಯಾಂಡ್ ತೆಗೆದುಕೊಂಡಿರುವಂತಹ ರೀತಿ, ಅದರ ಜೊತೆಗೆ ಇಲ್ಲಿ ಧ್ರುವಂತ್ ಅವರು ಪದವನ್ನ ಬಳಸಿದ್ರಲ್ಲ ಕೆಟ್ಟದಾಗಿ, ಹಾಗಾಗಿ ಹೆಣ್ಣಿನ ಪರವಾಗಿ ನಿಂತ್ಕೊಂಡು ಮಾಳು ಅವರು ಅವ್ರಿಗೆ ಗರ್ಜಿಸಿದ್ದಿದೆಯಲ್ಲ, ಸೊ ಇದು ಈ ವಾರದಲ್ಲಿ ತುಂಬಾ ಅಂದ್ರೆ ತುಂಬಾ ಹೈಲೈಟ್ ಆಯ್ತು. ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಇದ್ರ ಬಗ್ಗೆ ತುಂಬಾ ಚರ್ಚೆಯೂ ಕೂಡ ಆಯ್ತು. ಅಂದ್ರೆ ಸುದೀಪ್ ಅವರು ಅಂತಂದ್ರೆ ಸೀಸನ್ ಆರಂಭದಲ್ಲಿ ಮಾಳು ಅವ್ರಿಗೆ ಬೈದಿರ್ತಾರೆ. ಯಾಕೆ ಅಂತಂತಂದ್ರೆ ಆಗಲೂ ಕೂಡ ಧ್ರುವಂತ್ ಮತ್ತೆ ಸ್ಪಂದನ ನಡುವೆ ಒಂದು ಜಗಳ ಆಗಿರತ್ತೆ. ಸೊ ಆಗ ಜೊತೆಗೆ ಇದ್ದಂತಹ ಮಾಳು ಅವರು ಇಂಟರ್ಫಿಯರ್ ಆಗಿ ಅಲ್ಲಿ ಒಂದು ಸಮಾಧಾನ ಮಾಡ್ಬೋದಾಗಿತ್ತು, ಮತ್ತೆ ಸ್ಪಂದನ ಪರ ನಿಂತ್ಕೊಳ್ಬೇಕಾಗಿತ್ತು, ನಿಂತ್ಕೊಳ್ಳಿಲ್ಲ. ಹಾಗಾಗಿ ಆಗ ಸುದೀಪ್ ಅವರು ಅವ್ರಿಗೆ ಹೇಳಿರ್ತಾರೆ, ಸ್ಟ್ಯಾಂಡ್ ತೆಗೆದುಕೊಳ್ಬೇಕಾಗಿತ್ತು ನೀವು ಅಂತ ಹೇಳಿರ್ತಾರೆ. ಸೊ ಈಗ ಅದನ್ನ ಅರ್ಥ ಮಾಡ್ಕೊಂಡಿರುವಂತಹ ಮಾಳು ಅವರು ರಕ್ಷಿತಾ ವಿಚಾರದಲ್ಲಿ ಸ್ಟ್ಯಾಂಡ್ ಅನ್ನ ತೆಗೆದುಕೊಂಡಿದ್ದಾರೆ, ಹೆಣ್ಣಿನ ಪರವಾಗಿ ನಿಂತಿದ್ದಾರೆ, ಹೆಣ್ಣಿನ ಮಾನ ಉಳಿಸುವ ಪ್ರಯತ್ನವನ್ನ ಮಾಡಿದ್ದಾರೆ. ಸೊ ಹೀಗಾಗಿ ಕಿಚ್ಚನ ಪಂಚಾಯಿತಿಯಲ್ಲಿ ಕಿಚ್ಚನ ಚಪ್ಪಾಳೆ ಮಾಳುಗೆ ಸಿಗುತ್ತೆ ಅನ್ನೋದು ಬಹುತೇಕ ಖಚಿತವಾಗಿದೆ. ನಿಮ್ಮ ಅಭಿಪ್ರಾಯ ಏನು ಇದ್ರ ಬಗ್ಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಶೇಷ ವಿಚಾರದಲ್ಲಿ ಸಿಗೋಣ. ನಮಸ್ಕಾರ.